ಹನ್ನೊಂದು ವರ್ಷದಲ್ಲಿ ಮೋದಿಯವರು ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಹನ್ನೊಂದು ವರ್ಷದಲ್ಲಿ ಪ್ರೆಸ್ ಮೀಟ್ ಮಾಡ್ಬೇಕು ಸರ್, ಜನಗಳಿಗೆ ಅರ್ಥ ಆಗ್ಬೇಕು, ಪ್ರೆಸ್ ಮೀಟ್ ಮಾಡ್ಬೇಕು.
ಅಲ್ಲ, ಪ್ರೆಸ್ ಮೀಟೇ ಮಾಡಬೇಕಾಗಿಲ್ಲ ಅಂತ ಅವ್ರು ಹೇಳ್ತಾರೆ. ಹಾಂ
ಅವ್ರು ಪ್ರೆಸ್ ಮೀಟ್ ಮಾಡಿಲ್ಲ.
ಹ್ಞೂ ಹ್ಞೂ
ಏನು ಪ್ರೆಸ್ ಮೀಟ್ ಮಾಡಿಲ್ಲ ಹನ್ನೊಂದು ವರ್ಷದಲ್ಲಿ ಹೇಳಿ?
ಹ್ಞೂ ಹ್ಞೂ
ಹನ್ನೊಂದು ವರ್ಷದಲ್ಲಿ ಏನಕ್ಕೊಂದು ಪ್ರೆಸ್ ಮೀಟ್ ಮಾಡಿಲ್ಲ ಮೋದಿ.
ಅಂದರೆ ಕೆಲಸ ಮಾಡಿಲ್ಲ ಅಂತನಾ?
ಕೆಲಸ ಮಾಡಿಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಒಂದು ರೂಪಾಯಿ ಕೆಲಸನೂ ಮಾಡಿಲ್ಲ ಅವರು.
ಹಾಂ,
ಏನು ಕೊಟ್ಟವ್ರೆ ಸರ್ ಬಡವ್ರ ಬಗ್ರಿಗೆ? ಏನು ಕೊಟ್ಟವ್ರೆ? ಅದೇ ಜಿ ಎಸ್ ಟಿ ಕೊಟ್ಟವ್ರೆ, ಹದಿನೆಂಟು ಹದಿನೆಂಟು ಪರ್ಸೆಂಟ್ ಹಾಕಿ ಉತ್ತವ್ರೆ.
ಈಗ ಕಡಿಮೆ ಮಾಡಿದ್ರಲ್ಲ.
ಇಲ್ಲ ಸರ್, ಸರ್ ಇಪ್ಪತ್ತೆಂಟು ಅದು ಇವಾಗ ಹದಿನೆಂಟು ಹದಿನೆಂಟು ಮಾಡೋರೆ.
ಇಪ್ಪತ್ತೆಂಟು ಇದ್ದದ್ದು ಹದಿನೆಂಟು ಮಾಡಿದ್ರು.
ಇವಾಗ ಒಂದು ಸಿನಿಮಾ ಟಿಕೆಟ್ಗೆ ಹೋಗ್ತೀವಿ ಅಂತಂದರೆ ಇನ್ನೂರು ರೂಪಾಯಿ ರಾಜ್ಯ ಸರ್ಕಾರ ಮಾಡೈತೆ, ಓಕೆನಾ? ಇನ್ನೂರು ರೂಪಾಯಿ ರಾಜ್ಯ ಸರ್ಕಾರ ಮಾಡಿರೋದು, ಅದಕ್ಕೆ ಹದಿನೆಂಟು ರೂಪಾಯಿ ಹದಿನೆಂಟು ರೂಪಾಯಿ ಮೂವತ್ತಾರು ರೂಪಾಯಿ ಜಿ ಎಸ್ ಟಿ ಕಟ್ಬಿಟ್ಟು ಹೋಗ್ಬೇಕು ನಾವು.
ಬಿಲ್ ತಗೊಂಡ್ರು ಜಿ ಎಸ್ ಟಿ ಸರ್.
ಮೋದಿಯವರು ಒಂದು ರೂಪಾಯಿ ಕೆಲಸನೂ ಮಾಡಿಲ್ಲ ಸರ್, ರಾಜ್ಯಕ್ಕೆ ಅವ್ರದ್ದು ಶೂನ್ಯ ಕೊಡುಗೆ. ಇಲ್ಲಿ ಬಡವ್ರ ಪರ ಕೆಲಸ ಮಾಡ್ತಾರೆ ಸಿದ್ದರಾಮಯ್ಯನವರು, ನಂಬರ್ ಒನ್ ಸಿದ್ದರಾಮಯ್ಯನವರು.
ಹಾಂ,
ಇವಾಗ ಎರಡು ಸಾವಿರ ರೂಪಾಯಿ ಕೊಟ್ಟವ್ರೆ, ಅಕ್ಕಿ ಕೊಟ್ಟವ್ರೆ, ಎಲ್ಲ ಫ್ರೀ ಕೊಟ್ಟವ್ರೆ. ಅವ್ರನ್ನ ಜನ ನೆನ್ಸ್ಕೊತಾರೆ. ಅವರು ಅವರು ನಮ್ಮ ರಾಜ್ಯದ ಪಾಲಿನ ದೇವರು ಸಿದ್ದರಾಮಯ್ಯನವರು.
ಅಲ್ಲ, ಬಿ ಜೆ ಪಿಯವ್ರು ಹೇಳ್ತಾರೆ ನಾವು ಅಕ್ಕಿ ಕೊಟ್ಟು ಐದು ಕೆ ಜಿ ಸಿದ್ದರಾಮಯ್ಯನವ್ರು ಕೊಡ್ತೀನಿ ಅಂದ್ಬಿಟ್ಟು ಕೊಡಲಿಲ್ಲ ಅಂತ.
ಏನು ಕೊಟ್ಟಿಲ್ಲ ಸರ್, ಏನು ಕೊಡಲಿ. ಇವಾಗ ಸಿದ್ದರಾಮಯ್ಯನವರೇ ಕೊಡ್ತಾ ಇರೋದು ಪ್ರತಿಯೊಂದು. ಈಗ ನೂರು, ಇವಾಗ ಒಂದು ನೂರು ಜನದಲ್ಲಿ ಸರ್ ಹತ್ತು ಜನ ಈ ಯಾರನ್ನ ಸಿದ್ದರಾಮಯ್ಯನ ಆಗಲ್ಲ ಅಂತಾರೆ. Ninety nine percent Siddaramaiah okay ಮಾಡೋರು ಜನ.
ಈಗ ಬಿಜೆಪಿ ಅವರು ಇಸ್ಕತ್ತಲ್ಲ ಅಕ್ಕಿ ಗಿಕ್ಕಿ ಎಲ್ಲ,
ಹಾಂ
ಅವರೇನು ಇಸ್ಕೊತಿಲ್ಲ ಎರಡು ಸಾವಿರ ರೂಪಾಯಿ.
ಹ್ಞೂ
ಬನ್ನಿ ಸರ್, ಪ್ರತಿ ಹಳ್ಳಿ ಹಳ್ಳಿಲೂ ಕೇಳಿ, ಇವಾಗ ಪ್ರತಿ ಸಿಟಿಲೂ ಕೇಳಿ, ಎಲ್ಲರಿಗೂ ಎರಡು ಎರಡು ಸಾವಿರ ರೂಪಾಯಿ ಅಕ್ಕಿ ಎಲ್ಲ ಸಿದ್ದರಾಮಯ್ಯನ ಪರವಾಗಿ
ಅವರೇ ಫಸ್ಟ್ ನಿಂತಿರ್ತಾರೆ.
ಹಾಂ ಹಾಂ
ಅವ್ರ ಪರವಾಗಿ ತಲುಪ್ತಿರೋದು. ಮೋದಿ ಅವರಿಂದ ಶೂನ್ಯ ಕೊಡುಗೆ ಏನು ಕೊಟ್ಟಿದ್ದಾರೆ ಸರ್ ಹೇಳಿ? ಅಟ್ಲೀಸ್ಟ್ ಇಂಥದ್ದು ಕೊಟ್ಟಿದ್ದಾರೆ ಅಂತ ಹೇಳಿ. ಅದೇ ಅಂಬಾನಿ ಅಂದಾನಿ ಅಂಥವ್ರಿಗೆ ಸಾವಿರಾರು ಕೋಟಿ ಜಿ ಎಸ್ ಟಿ ಮನ್ನಾ ಅವ್ರವ್ರಿಗೆ.
ಹ್ಞೂ ಹ್ಞೂ
ಹೊರದೇಶ ಕೊಟ್ಟಾಗೋರು
ಹಾಂ,
ಈಗ ಗ್ಯಾರಂಟಿ ಕೊಟ್ಟಿರೋದು ಇದು ಅನುಕೂಲ ಆಗಿದೆಯಾ ಎಲ್ಲರಿಗೂ?
ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಮನೆ ಮನೆಗೂ ಅನುಕೂಲ ಆಗಿದೆ.
ಹಾಂ ಹಾಂ ಹಾಂ
ಮನೆ ಮನೆಗೂ ಒಂದು ಸಿದ್ದರಾಮಯ್ಯನವ್ರ ಕೊಡುಗೆ ಪ್ರತಿ ಹಳ್ಳಿ ಹಳ್ಳಿಗೂ ಪ್ರತಿ ಒಂದು ಮನೆಗೂ ಚೆನ್ನಾಗೈತೆ.
ಕೆಲವ್ರು ಹೇಳ್ತಾರೆ ಕರೆಂಟ್ ಬಿಲ್ಲು ಏ ಇಲ್ಲ ಬರ್ತಾನೆ ಇದೆ.
ಅದೇ ಅದೇನೇ ಸರ್, ಫಸ್ಟಲ್ಲೇ ನಾ ನಾನು ನಿಮ್ಗೆ ಆರಂಭದಲ್ಲೇ ಹೇಳಿದೆ, ನೂರು ಜನದಲ್ಲಿ ಹತ್ತು ಜನ ಸಿದ್ದರಾಮಯ್ಯ ಅವ್ರು ತಗೋತಾ ಇದ್ದಾರೆ, ಅವರುವೇ ಅದನ್ನು ಬಳಕೆ ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ
ಬಟ್ ಏನಾಗಿದೆ ಅಂದರೆ ಹತ್ತು ಜನಕ್ಕೆ ಅದು ಆಯ್ತಾ ಇಲ್ಲ ಅಷ್ಟೇ.
ಹಾಂ ಹಾಂ
ನೈಂಟಿ ಪರ್ಸೆಂಟ್ ಜನಗಳು ಸಿದ್ದರಾಮಯ್ಯನ ಪರ ಇದೆ, ಕಾಂಗ್ರೆಸ್ ಪಕ್ಕ ಕಾಂಗ್ರೆಸ್ ಸರ್ಕಾರ ಪರ ನಮ್ಮ ರಾಜ್ಯದ ಜನ ಇದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ.
ಹ್ಞೂ ಹ್ಞೂ ಹಾಂ ಈಗ ಬಸ್ಸು ಫ್ರೀ ಬಿಟ್ಟಿರೋದ್ರ ಬಗ್ಗೆ ಏನು ಹೇಳ್ತೀರಾ ಹೆಣ್ಮಕ್ಳ ಬಗ್ಗೆ? ಮಹಿಳೆ ಹಾಂ, ಅನುಕೂಲ ಆಗಿದೆಯಾ?
ಭಾಳ ಒಳ್ಳೇದು ಸರ್, ಭಾಳ ಒಳ್ಳೇದು, ಭಾಳ ಭಾಳ ಅನುಕೂಲ. ಇವಾಗೆಲ್ಲ ಇಲ್ಲೆಲ್ಲ ಸಿಟಿಗೆಲ್ಲ ಬರ್ತಾರೆ, ಹಳ್ಳಿಯಿಂದೆಲ್ಲ ಕೆಲಸ ಮನೆಗೆಲ್ಲ ಬರ್ತಾರೆ, ಅಂಥವ್ರಿಗೆಲ್ಲ ಭಾಳ ಅನುಕೂಲ ಆಗಿದೆ ಸರ್, ತುಂಬ ಅನುಕೂಲ ಆಗಿದೆ.
ಹಾಂ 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 ಅಲ್ಲ, ಸುಮ್ಮನೆ ಬೇಕು.
ಹಳ್ಳಿಗಳಲ್ಲಿ ಎಲ್ಲದರಲ್ಲೂ ಹಳ್ಳಿಗಳಲ್ಲಿ ಬಸ್ ಹತ್ತಾರೆ ನೋಡಿ ಸರ್, ಎಷ್ಟೋ ಜನ ಇವಾಗ ನಾನು ನೋಡಿದ ಮಟ್ಟಿಗೆ ಸುಮಾರು ಜನ ಕೆಲಸ ಕಾರ್ಯಗಳಿಗೆ ಬರ್ತಾರೆ, ಅಂಥವ್ರಿಗೆಲ್ಲರಿಗೂ ಭಾಳ ಅನುಕೂಲ ಆಗಿದೆ
ಹಾಂ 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 ಹ್ಞೂ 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 ಹಾಂ ಹಾಂ
ಟಿವಿಗೆ ಬಂದು ನೋಡಿ ಹಳ್ಳಿಗಳನ್ನ ನೋಡಿ ಸರ್, ಅವ್ರು ಮಾಡಿರೋದು
ಎಲ್ಲ ಕಡೆ. ಅವರೆಲ್ಲ ಅವ್ರು ಮಾಡಿರೋ ಕೆಲಸ ಸೂಪರ್. ಸಿದ್ದರಾಮಯ್ಯನವರು ninety nine percent super sir, ಅದರಲ್ಲಿ ಎರಡು ಮಾತಿಲ್ಲ.
ಹ್ಞೂ ಹಾಂ ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಅವ್ರಿಗೆ ಕೊಡಬೇಕು ಅಂತ ಹೇಳ್ತಾರೆ ಕಾಂಗ್ರೆಸ್ ಅವರು.
ಬಡವರು ಹೌದು ಹೌದು
ಬಿ ಜೆ ಪಿ ಅವರು ಅಯ್ಯೋ ಬೇಡಪ್ಪ ಅಂತಂತಾರೆ. ಏನು ಇದು?
ಬಿ ಜೆ ಪಿ ಅವ್ರು ಯಾರು ಸರ್ ಬೇಡ ಅನ್ನೋಕ್ಕೆ ಜನ ಹೇಳಬೇಕು ಜನ.
ಹಾಂ, ಅವ್ರು ನಡ್ಸೋಕ್ಕಾಗಲ್ಲ ಅಂತಾರಲ್ಲ. ಹ್ಞೂ
ಇವ್ರು ಬಿ ಜೆ ಪಿ ಅವ್ರ ಕೈಲಿ ಆಯ್ತಿಲ್ಲ ಇವಾಗ. ಇವಾಗ ಫಸ್ಟ್ ಎಷ್ಟು ಸೀಟ್ ಗೆದ್ದಿರು ಸರ್, ಎರಡು ಸಾವಿರದ ಹದಿನೆಂಟರಲ್ಲಿ ಎಷ್ಟು ಸೀಟ್ ಗೆದ್ದಿದ್ರು ಬಿ ಜೆ ಪಿ ಅವರು, ಇವಾಗ ಎಷ್ಟು ಸೀಟಿಗೆ ಬಂದಿದ್ದಾರೆ?
ಹ್ಞೂ ಹ್ಞೂ ಹ್ಞೂ
ಇವಾಗ ಯಾಕೆ ಮೈತ್ರಿ ಮಾಡ್ಕೊಂಡ್ರು ಅವರು? ಇನ್ನೊಂದು ಆರು ತಿಂಗಳು ಮಾತಾಡೋರು ಸರ್ಕಾರ, ಇನ್ನು ಆರು ತಿಂಗಳು ಇರಲ್ಲ ಅವರು.
ಹ್ಞೂ ಹ್ಞೂ
ಬಿಜೆಪಿನೇ ಹೊಡೆದಾಕೊಂಡು
ಅವ್ರವರೇ ಈಚೆ ಬರ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ರಾಹುಲ್ ಗಾಂಧಿನೇ ಸರ್ ಪ್ರಧಾನಿ, ಅದರಲ್ಲಿ ಎರಡು ಮಾತಿಲ್ಲ ಸರ್. ರಾಜ್ಯದ ಜನ ಮತ್ತು ನಮ್ಮ ದೇಶದ ಜನ ಬಯಸ್ತಾ ಇರೋದು ಅದನ್ನು, ರಾಹುಲ್ ಗಾಂಧಿಯವ್ರನ್ನ ಬಯಸ್ತಾರೆ ಅವರು.
ಹಾಂ, ರಾಹುಲ್ ಗಾಂಧಿ ಅವರು ಆಗ್ತಾರೆ ಅಂತೀರಾ?
ಅವ್ರ ಕೆಪಾಸಿಟಿ ಇದೆ ಸರ್, ಯುವ ನಾಯಕರು ಅವ್ರು ಮಾಡ್ತಾರೆ.
ಕೆಪಾಸಿಟಿ ಇದೆ ಅಂತೀರಾ? ಹಾಂ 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 ಹಾಂ
ಅವ್ರ ಸರ್ಕಾರ ಮನಮೋಹನ್ ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಯಾವ ರೀತಿ ಅದನ್ನು ಪಾಲನೆ ಮಾಡ್ಕೊರೋ ಆ ರೀತಿ ಮಾಡೋಂಥ ವರ್ಚಸ್ಸು ಅವರಲ್ಲಿ ಇದೆ ಸರ್.
ಮನಮೋಹನ್ ಸಿಂಗ್. ಹ್ಞೂ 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 ಅಲ್ಲ, ಇವರು ರಾಹುಲ್ ಗಾಂಧಿ ಅವ್ರು ಬಂದರೆ ಈಗ ಬಡವರ್ಗದವ್ರಿಗೆ ಹೆಲ್ಪ್ ಆಗುತ್ತೆ?
ಅನುಕೂಲ ಆಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಸರ್, ಅಷ್ಟು ನಂಬಿಕೆ ಇದೆ.
ಹ್ಞೂ ಹ್ಞೂ ಹ್ಞೂ
ರಾಹುಲ್ ಗಾಂಧಿ ಅವ್ರು ಮಾಡ್ತಾರೆ, ಸಿದ್ದರಾಮಯ್ಯನವ್ರು ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಅವ್ರು ಮಾಡ್ತಾರೆ ಅಂತ ರಾಜ್ಯದ ಜನಕ್ಕೆ, ದೇಶದ ಜನಕ್ಕೆ ಭಾಳ ಇದೆ ಸರ್.
ಹ್ಞೂ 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 ಈ ಈಗ ಈ ಬ್ಯಾಲೆಟ್ ಪೇಪರ್ನ ಯೂಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಈ ಚುನಾವಣೆಗಳಿಗೆ.
ನೆಕ್ಸ್ಟು ರಾಹುಲ್ ಗಾಂಧಿ ಅವರೇ ಪ್ರಧಾನಿ ಸರ್. ಬ್ಯಾಲೆಟ್ ಪೇಪರ್ ಯೂಸ್ ಮಾಡಬೇಕು sir. E V M ಎಲ್ಲ ಮೋಸ ಸರ್, ಮೋದಿ ಅವ್ರದ್ದೆಲ್ಲ ಭಾಳ ಮೋಸ.
ಇ ವಿ ಎಮ್ ಬೇಡ. ಹಾಂ ಹಾಂ
ಅದೊಂದು ನಿಲ್ಸ್ಬಿಟ್ರೆ ಸರ್ ಇಪ್ಪತ್ತು ಸೀಟು ಗೆಲ್ಲಲ್ಲ. ಅವ್ರದ್ದೇ ಅವ್ರ ಅವ್ರದ್ದೇ ಅವ್ರದ್ದೇ ಪಕ್ಷದ ನಾಯಕ ಅದೇ ಮಾತು ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಏನಂತ ಹೇಳಿದ್ದಾರೆ? ಇ ವಿ ಎಮ್ ನಿಲ್ಸ್ಬಿಟ್ರೆ ಮೋದಿ ಅವರು ಇಪ್ಪತ್ತು ಸೀಟು ಗೆಲ್ಲಲ್ಲ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ <laughs> ಹೌದು ಹೌದು.
ಅವ್ರು ಬಿ ಜೆ ಪಿ ಅವರು ಹೇಳಿದ್ದಾರೆ.
ಹಾಂ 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 ಹ್ಞೂ
ಅದನ್ನು ತಿಳ್ಕೊಳ್ಳಿ ಅಷ್ಟೇ. ಅದೊಂದು ಏನಾದ್ರು ಇ ವಿ ಎಮ್ ಬ್ಲ್ಯಾಕ್ ಮಾಡಿಬಿಟ್ರೆ, ಇದು ಮಾಮೂಲಿ ಬ್ಯಾಲೆಟ್ ಪೇಪರ್ ಬಂದ್ಬಿಟ್ರೆ ಕಾಂಗ್ರೆಸ್ ಸರ್ಕಾರನೇ ಸರ್ ಬರೋದು.
ಹಾಂ ಹ್ಞೂ
ಹಿಂದೆ ಹೆಂಗಿತ್ತು ನೋಡಿ, ಅದೇ ಥರ ಬರುತ್ತೆ.
ಹೌದು ಹೌದು
ಉಳುವವನೇ ಭೂಮಿ ಒಡೆಯ ಅಂತ ಮಾಡೋದು ಕಾಂಗ್ರೆಸ್ ಸರ್ಕಾರದಲ್ಲಿ. ನಾವಿನ್ನೂ ಚಿಕ್ಕವ್ರು ಅವಾಗ ಅವಾಗ ಇಂದಿರಾ ಗಾಂಧಿ ಅವರು ಅದ್ರ ಕೊಡುಗೆ ಇಡೀ ದೇಶಕ್ಕೆ ಭಾಳ ಇದೆ ಸರ್.
ಹೌದು, ಇಂದಿರಾ ಗಾಂಧಿ ಇಂದಿರಾ ಗಾಂಧಿ ಅವರಿದ್ದು. ಹ್ಞೂ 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 ಹ್ಞೂ
ಅದನ್ನೆಲ್ಲ ಜನ ನೋಡ್ತಾರೆ, ಹಳೇದು ನೋಡ್ತಾರೆ. ಇವ್ರು ಏನು ಮಾಡವ್ರೆ ಅಂತಂದ್ರೆ ಇವಾಗ ಹಳೇದು ಫಸ್ಟು ಎಲ್ಲ ಅವ್ರು ದಾರಿ ಮಾಡವ್ರೆ, ಮೇಲ್ ಬಂದು ಡಾಂಬಾರ್ ಹಾಕ್ತಾರೆ ಅಷ್ಟೇ ಇವರು, ಇನ್ನೇನು ಮಾಡಿಲ್ಲ.
ಹ್ಞೂ ಹ್ಞೂ
ಮೇಲ್ ಬಂದು ಡಾಂಬಾರ್ ಹಾಕ್ತಾ ಇರೋದು ಯಾರು? ಇವ್ರು ಬಿ ಜೆ ಪಿಯವರು. ಫಸ್ಟು ದಾ ಫಸ್ಟು ಯಾರು ದಾರಿ ಮಾಡವ್ರೆ ಅವರು ನೋಡ್ತಾರೆ ಸರ್ ಜನ.
ಹಾಂ ಹಾಂ ಸರಿ ಸರಿ.
ಇವ್ರದ್ದೆಲ್ಲ ಬರೀ ಮೋಸ, ಬಿ ಜೆ ಪಿ ಅವ್ರದ್ದು ಹಂಡ್ರೆಡ್ ಪರ್ಸೆಂಟ್ ಮೋಸ ಸರ್.
ಹ್ಞೂ ಈಗ ಕಾಂಗ್ರೆಸ್ಸಲ್ಲಿ ಸಿದ್ದರಾಮಯ್ಯನವರು ಈಗ ಇದೇ ಲಾಸ್ಟ್ ಟರ್ಮು ಅಂತ ಹೇಳ್ತಾವ್ರೆ. ಅಕಸ್ಮಾತ್ ಏನಾದರೂ ಈ ಎಲೆಕ್ಷನ್ ಮುಗಿದ ಮೇಲೆ ಹಾಂ
ಅದು ಅದಕ್ಕೆಲ್ಲ ಕಾಂಗ್ರೆಸ್ ಪಕ್ಷ ಇದೆ ಸರ್.
ಹಾಂ
ಸಿದ್ದರಾಮಯ್ಯನವ್ರು ದೊಡ್ಡ ನಾಯಕರಿದ್ದಾರೆ, ಅಂಥವರೆಲ್ಲ ಕುಂತು ತೀರ್ಮಾನ ಮಾಡ್ತಾರೆ.
ಹಾಂ ಹ್ಞೂ
ಆಮೇಲೆ ಇನ್ನೊಂದು ಏನಾಗಿದೆ ಅಂದರೆ, ಈ ವರ್ಣ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸಿದ್ದರಾಮಯ್ಯನವ್ರಿಗೆ ಒಂದು ಮನವಿ ಏನಂತಂದರೆ, ನೆಕ್ಸ್ಟು ಅವರೇ ನಿಂತ್ಕೋಬೇಕು. ಈ ವರ್ಣ ಕಾನ್ಸ್ಟಿಟ್ಯೂನ್ಸಿಲಿ ಸಿದ್ದರಾಮಯ್ಯನವರೇ ನೆಕ್ಸ್ಟ್ ಎಮ್ ಎಲ್ ಎ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ನಮ್ಮ ವರ್ಣ ಕಾನ್ಸ್ಟಿಟ್ಯೂನ್ಸಿಯವರ ಅಪೇಕ್ಷೆ ಅದೇನೆ, ಸಿದ್ದರಾಮಯ್ಯನವರೇ ಅವರು ಇಲ್ಲಿ ಚುನಾವಣೆ ನಿವೃತ್ತಿ ಹೊಂದಬಾರ್ದು, ಅವ್ರು ಬಂದು ವರ್ಣ ಕಾನ್ಸ್ಟಿಟ್ಯೂನ್ಸಿಲೇ ಅವ್ರು ನಿಲ್ಲಬೇಕು.
ಹ್ಞೂ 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 ಎಮ್ ಎಲ್ ಎ ಆಗಿ ಮತ್ತೆ ಎಲೆಕ್ಷನ್.
ಮುಖ್ಯಮಂತ್ರಿ ಆಗೋದು ಬಿಡೋದು ಪಕ್ಷದ ತೀರ್ಮಾನ, ಒಟ್ಟು ವರ್ಣ ಕಾನ್ಸ್ಟಿಟ್ಯೂನ್ಸಿಲೇ ಬಂದು ನಿಲ್ಬೇಕು ಸಿದ್ದರಾಮಯ್ಯನವರು, ಶಾಸಕರಾಗಿರ್ಬೇಕು.
ಹಾಂ ಹಾಂ ಶಾಸಕರಾಗಿ ಶಾಸಕರಾಗಿರಲಿ. ಹಾಂ ಹಾಂ ಅವರು ಸ ಅವ್ರ ಸಲಹೆ ಬೇಕು ಅಂತೀರ.
ಅವರು ಅವ್ರ ಕೊಡುಗೆ ಅಪಾರ ಇದೆ ಸರ್.
ಹಾಂ ಹಾಂ ಹ್ಞೂ
ನಮ್ಮ ವರ್ಣ ಕಾನ್ ನಮ್ಮ ನಮ್ಮ ಕರ್ನಾಟಕಕ್ಕೆ ಅಪಾರವಾದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ.
ಹ್ಞೂ ಕೊಡುಗೆಯನ್ನು ಕೊಟ್ಟವ್ರು. ಹೌದು ಹೌದು.
ಹಂಗಾಗಿ ಅವರು ನಮ್ಮ ವರ್ಣ ಕಾನ್ಸ್ಟಿಟ್ಯೂನ್ಸಿಲಿ ಬಂದು ಸಿದ್ದರಾಮಯ್ಯನವ್ರು ನಿಲ್ಬೇಕು.
ಅನ್ನ ಹಾಂ ಹ್ಞೂ ಹೌದು.
ಅದೊಂದು ಮನವಿ ಮಾಡ್ಕೊತಾ ಇದ್ದೀನಿ ಸರ್. ನಾನು ನಾನಂತೂ ಸಿದ್ದರಾಮಯ್ಯನವ್ರ ಹತ್ರ ಅವ್ರು ಇರೋವರೆಗೂ ಅವ್ರಿಗೆ ದೇವರು ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ, ಅವ್ರು ಇರೋವರೆಗೂ ಬಂದು ನಿಂತ್ಕೋಬೇಕು ಸರ್ ನಮ್ಮ ವರ್ಣ ಕಾನ್ಸ್ಟಿಟ್ಯೂನ್ಸಿ.
ಹಾಂ ಹ್ಞೂ ಹೌದು.
ಅವರೊಬ್ರು ಎಮ್ ಎಲ್ ಎ ಆಗಿರ್ಬೇಕು ನಾವು ಬಯಸ್ತೀವಿ ಸರ್.